ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ರಾಹು ಕೇತು ಸಂಚಾರ ಫಲವನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆ ಎಂಟು ನಿಮಿಷಕ್ಕೆ ರಾಹು ಕೇತುಗಳು ರಾಶಿ ಪರಿವರ್ತನೆ ಆಗ್ತಾರೆ. ಈಗ ಹದಿನೆಂಟು ವರ್ಷಕ್ಕೆ ಒಂದು ಸಲ ರಾಹು ಕುಂಭರಾಶಿಗೆ, ಹದಿನೆಂಟು ವರ್ಷ ಆಯ್ತು, ಈಗ ಮತ್ತೆ ರಾಹು ಮೀನ್ ರಾಶಿಯಿಂದ ಕುಂಭರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಸಂಚಾರ. ರಾಹು ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಕೇತು ಉತ್ತರ ಅಂದ್ರೆ ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಿಂಹ ರಾಶಿಗೆ ಕೇತು ಸಂಚಾರ ಆಗ್ತಾ ಇದ್ದಾನೆ. ಹದಿನೆಂಟು ವರ್ಷಕ್ಕೆ ಒಂದು ಬಚಕ್ರವನ್ನ ಸಂಚಾರ ಆಗ್ತಾರೆ. ಹದಿನೆಂಟು ತಿಂಗಳಿಗೆ ಒಂದು ರಾಶಿಯಿಂದ ಮತ್ತೊಂದು ರಾಶಿ, ಒಂದೂವರೆ ವರ್ಷ ಟೈಮ್ ಬೇಕು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗೋದಕ್ಕೆ. ನವಗ್ರಹಗಳಲ್ಲಿ ರಾಹು ಕೇತು ಛಾಯಾಗ್ರಹಗಳು, ಕಣ್ಣಿಗೆ ಕಾಣದೇ ಇರುವಂಥವ್ರು. ಛಾಯಾಗ್ರಹಗಳ ಪ್ರಭಾವ ಬಹಳ ಅತಿ ಹೆಚ್ಚಾಗಿರುತ್ತೆ ರಾಹು ಕೇತುಗಳು. ನಿಮ್ಗೆಲ್ಲ ಗೊತ್ತಿದೆ ಜೀವಕ, ಯಾಕೆಂದ್ರೆ ನಮಗೆಲ್ಲ ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯವನ್ನು ಕೊಡುವಂಥವ್ರು ಯಾರು? ಸೂರ್ಯ. ಆರೋಗ್ಯಂ ಪ್ರದಧಾತುನೋ ದಿನಕರಹ ಅಂತೀವಿ. ಆರೋಗ್ಯವನ್ನು ಕೊಡುವಂಥವನೇ ಸೂರ್ಯ. ಆರೋಗ್ಯ ಸೂರ್ಯನಿಲ್ಲದ ಜಾಗದಲ್ಲಿ ಆರೋಗ್ಯ ಇಲ್ಲ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ವಿಷಯ. ಯಾವುದೇ ಪ್ರಾಣಿ ಪಕ್ಷಿ ಜೀವ ಜೀವಿಗಳು ಬದುಕಬೇಕು ಅಂದ್ರೆ ಸೂರ್ಯ ಬೇಕು ಅಂತ ಸೂರ್ಯಚಂದ್ರರನ್ನೇ ಗ್ರಹಣ ಹಿಡಿದು ಬಿಡ್ತಾರೆ. ಯಾರು? ರಾಹು ಕೇತುಗಳು. ಅದಕ್ಕೆ ರಾಹುಗ್ರಸ್ತ ಸೂರ್ಯಗ್ರಹಣ, ಕೇತುಗ್ರಸ್ತ ಚಂದ್ರಗ್ರಹಣ, ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ನಾವು ವಿಡಿಯೋ ಮಾಡ್ತಾ ಇರ್ತೀವಿ. ಹಾಗಾದ್ರೆ ಈಗ ಬಹಳ ಮುಖ್ಯವಾಗಿ ವೃಶ್ಚಿಕ ರಾಶಿ ರಾಹು ಸಂಚಾರ ಆಗ್ತಿರೋದು ಕುಂಭ ರಾಶಿಗೆ, ಕೇತು ಸಂಚಾರ ಆಗ್ತಾ ಇರೋದು ಸಿಂಹ ರಾಶಿಗೆ. ಹಾಗಾದ್ರೆ ನಾನು ವೃಶ್ಚಿಕ ರಾಶಿ ನಂದು ನನಗೇನ್ ಪ್ರಭಾವ ಆಗುತ್ತೆ ಅನ್ನುವಂಥದ್ದು ನಿಮ್ಮೆಲ್ಲರ ಪ್ರಶ್ನೆ ಇರುತ್ತೆ. ಯಾಕೆಂದ್ರೆ ರಾಹು ಕೇತು ಸಂಚಾರ ಫಲ ಎಲ್ಲಾ ರಾಶಿಯವರ ಮೇಲೂ ಕೂಡ ಪ್ರಭಾವ ಬಿದ್ದೇ ಬೀರುತ್ತೆ. ನಿಮ್ಮ ಜನ್ಮ ರಾಶಿಗೆ ಚತುರ್ಥ ಭಾವದಲ್ಲಿ ನಿಮ್ದು ವೃಶ್ಚಿಕ ಲಗ್ನ ಆಗಿದ್ರೂ ಕೂಡ ವಿಡಿಯೋವನ್ನ ನೋಡಿ. ನಿಮ್ಮ ಜನ್ಮ ರಾಶಿಗೆ ದಶಮ ಭಾವದಲ್ಲಿ ಕೇತು ಸಂಚಾರ. ಹಾಗಾದ್ರೆ ಏನಾಗ್ಬೋದು? ಯಾವ್ದಾದ್ರು ವೃಶ್ಚಿಕ ಲಗ್ನ ಆಗಿದ್ರೆ ನಿಮಗೆ ಶಂಖಫಲ ಕಾಲ ಸರ್ಪದೋಷ ಉಂಟಾಗುತ್ತೆ. ಅದರ ಪರಿಣಾಮ ಏನು, ಇವೆಲ್ಲ ನಾನೀಗ ನಿಮಗೆ ಡಿಸ್ಕಸ್ ಮಾಡಿ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಷಯವನ್ನು ಕೂಡ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ನನ್ನ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ನಿಮಗೆ ಆರೋಗ್ಯ, ಆಯುಷ್ಯು, ಅಭಿವೃದ್ಧಿ ಎಲ್ಲ ಉಂಟಾಗ್ಲಿ ಅನ್ನೋದೇ ನನ್ನ ಉದ್ದೇಶ. ಗ್ರಾಹಿ ಕರ್ಮ ಫಲದಾತಃ ಅಂತೀವಿ. ನಾವು ಮಾಡಿದಂತಹ ಜನ್ಮ ಜನ್ಮಾಂತರ ಪಾಪ ಕರ್ಮಗಳಾಗಿರ್ಬೋದು, ಪುಣ್ಯ ಕರ್ಮಗಳಾಗಿರ್ಬೋದು, ಅದಕ್ಕೆ ಫಲಗಳನ್ನ ಕೊಡುವಂಥವ್ರೇ ಗ್ರಹಗತಿಗಳು. ಅದಕ್ಕೆ ಗ್ರಹಗತಿ ಚೆನ್ನಾಗಿಲ್ಲ ಅಂತೆಲ್ಲ ಹೇಳ್ತೀವಿ, ಇಲ್ಲ ಇವ್ರನ್ನ ಗ್ರಹಗತಿ ಹಣೆ ಬರ ಚೆನ್ನಾಗಿದೆ ಅಂತೀವಿ ಆಡು ಭಾಷೆಯಲ್ಲಿ ಅಲ್ವಾ. ಹಾಗೆ ಗ್ರಹಗಳು ಗ್ರಾಹಿ ಕರ್ಮಫಲ ದಾತಃ. ಹಾಗಾದ್ರೆ ರಾಹು ನಿಮ್ಮ ಜನ್ಮ ರಾಶಿಯಿಂದ ನಾಲ್ಕನೇ ಮನೆ ಸಂಚಾರ ಆಗ್ಬೇಕಾದ್ರೆ ಅದು ವೃಶ್ಚಿಕ ರಾಶಿ ಜಾತಕರಿಗೆ ಏನಾಗ್ಬೋದು? ತಾಯಿಗೆ ಅಪಾಯ. ನೀವು ಯಾವಾಗ್ಲೂ ತಾಯಿ ಜೊತೆಗೆ ಇದ್ರೆ, ತಾಯಿಯಿಂದ ದೂರ ಇರ್ತೀರಾ ಅಂದ್ರೆ ಪರವಾಗಿಲ್ಲ, ತಾಯಿ ಜೊತೆಗೆ ಯಾವಾಗ್ಲೂ ಇರೋದು. ಕೆಲವ್ರು ಏನ್ ಮಾಡ್ತಾರೆ, ಹಾಸ್ಟೆಲ್ ಇರ್ತಾರೆ, ಸಪ್ರೇಟ್ ಮನೆ ಮಾಡ್ಕೊಂಡಿರ್ತಾರೆ, ಮಕ್ಕಳು ಓದಕ್ಕೆ ಯಾವ್ದೋ ಬೇರೆ ದೇಶಕ್ಕೆ ಹೋಗಿರ್ತಾರೆ, ಅಥವಾ ವಿವಾಹ ಆಗಿ ಮನೆಯಿಂದ ಬೇರೆ ಆಗಿರ್ತಾರೆ. ಅಂಥವ್ರಿಗಲ್ಲ, ಯಾವಾಗ್ಲೂ ಕೂಡ ತಾಯಿ ಜೊತೆಗೆ ಇರೋರ್ಗೆ ತಾಯಿಗೆ ಅಪಾಯ ಉಂಟಾಗುತ್ತೆ, ನಿಮಗೆ ಮಾನಸಿಕ ವ್ಯಾಧಿ ಉಂಟಾಗುತ್ತೆ, ಹೊಟ್ಟೆಯ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ, ಮನೆ ಬದಲಾವಣೆ ಮಾಡುವ ಸಾಧ್ಯತೆಗಳಿದೆ. ನಾಲ್ಕನೇ ಮನೆ ಅಂದ್ರೆ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸದಲ್ಲಿ ಅಡ್ಡಿ ಆತಂಕಗಳು ಉಂಟಾಗ್ಬೋದು, ಇತರ ಇತರರ ಜೊತೆ ಶತ್ರುತ್ವ, ಕುಟುಂಬದಲ್ಲಿ ಶೋಕ, ವಾಹನ ಅಪಘಾತಗಳಾಗ್ಬೋದು, ಸ್ಥಿರಾಸ್ತಿ ನಷ್ಟ ಉಂಟಾಗ್ಬೋದು. ಏನಾದ್ರೂ ಪ್ರಾಪರ್ಟಿ ಇರುತ್ತೆ, ಬ್ಯಾಂಕಲ್ಲಿ ಲೋನ್ ತಗೊಂಡ್ಬಿಟ್ಟಿರ್ತೀರಾ, ಅವ್ರೇನ್ ಮಾಡ್ತಾರೆ, ಬ್ಯಾಂಕ್ನವ್ರು ಬಂದು ನಂದೇ ಮನೆ ಅಂತಾರೆ. ನೀವೇನಂತೀರಿ, ಇಷ್ಟು ದಿವಸ ಬ ದುಡ್ಡು ಕಟ್ಟಿದ್ದೀನಿ, ಒಂದ್ ಸ್ವಲ್ಪ ತಿಂಗಳು ಕಟ್ಟಲಿಲ್ಲ ಅಂದ್ರೆ ಆಗ್ಲಿ ನಂದೇ ಮನೆ ಅಂತ ಬ್ಯಾಂಕ್ನವ್ರು ಬಂದಿದ್ದಾರೆ ಅಂತ ನಿಮ್ಗೆ ಮನ್ಸಿಗೆ ನೋವು. ಈ ತರ ಒಂದಲ್ಲ ಒಂದು ಸಮಸ್ಯೆ ಮನೆ ವಿಷಯದಲ್ಲಿ ಇರ್ಬೋದು. ವಾಹನಗಳು ಕೂಡ ಲೋನ್ ತಗೊಂಡಿರ್ತಾರೆ, ಇ ಎಂ ಐ ಸರಿಯಾಗಿ ಕಟ್ತಾ ಇದ್ರೆ ವಾಹನ ನಮ್ದು ಅಂತ ಬ್ಯಾಂಕ್ನವ್ರು ಬಂದ್ಬಿಡ್ತಾರೆ. ಅದಕ್ಕೆ ಬಹಳ ಹುಷಾರಾಗಿರ್ಬೇಕು. ರಾಹು ಕೇತು ಸಂಚಾರ ಫಲ, ರಾಹು ನಿಮಗೆ ಶುಭ ಫಲಗಳನ್ನ ಕೊಡಲ್ಲ. ರಾಹು ಎಷ್ಟೇ ಮನೆ ನೋಡ್ತಾನೆ, ಅಷ್ಟಮ ಭಾವ ನೋಡೋದ್ರಿಂದ ದೊಡ್ಡ ದಾರಿಗಳಲ್ಲಿ, ಅಷ್ಟಮ ಅಂದ್ರೇನು ಆಯುಷ್ಯನ ಭಾವ, ಆಯುಷ್ಯ ಭಾವವನ್ನ ರಾಹು ನೋಡೋದ್ರಿಂದ ದೊಡ್ಡ ದೊಡ್ಡ ಹೆದ್ದಾರಿಗಳಲ್ಲಿ ಅಪಘಾತಗಳು ಕೂಡ ಆಗ್ಬೋದು. ಬಹಳ ಎಚ್ಚರ. ಕಾಯಿಲೆಗಳು ಯಾವುದು ಅಂತನೂ ಕೂಡ ಗೊತ್ತಾಗದೇ ಇರುವಂತ ಸಮಸ್ಯೆಗಳು ಕೂಡ ನಿಮಗೆ ಉಂಟಾಗಬಹುದು. ಇನ್ನು ವ್ಯಯಭಾವವನ್ನ ರಾಹು ನೋಡೋದ್ರಿಂದ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡ್ತೀರಿ, ಬೇರೆ ಬೇರೆ ದೇಶಗಳಿಗೆ ಹೋಗುವಂಥದ್ದು, ಪ್ರಯಾಣಗಳನ್ನ ಮಾಡೋದ್ರಲ್ಲಿ ಆಸಕ್ತಿ ಕೂಡ ನಿಮಗೆ ಹೆಚ್ಚಾಗುತ್ತೆ. ಆಮೇಲೆ ಕೇತು ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಶುಭ ಫಲಗಳನ್ನೇ ಕೊಡ್ತಾನೆ. ಕೇತು ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸರ್ಕಾರಕ್ಕೆ ಯಾವ್ದಾದ್ರು ದಂಡ ದಂಡ ಕೊಡ್ಬೇಕಾಗತ್ತೆ, ಗೌರವ ಸನ್ಮಾನಗಳು ಸಿಗಲ್ಲ, ನಿರಾಸೆ ಅತೃಪ್ತಿ ಉಂಟಾಗತ್ತೆ, ಎತ್ತರ ಪ್ರದೇಶಗಳಿಂದ ಬೀಳುವಂತಹ ಸಾಧ್ಯತೆಗಳಿದೆ, ಬಹಳ ಎಚ್ಚರ. ಆಕಸ್ಮಿಕವಾಗಿ ಲಾಭವಾದ ಹಣ ಕೆಟ್ಟ ಹವ್ಯಾಸಗಳಿಂದ ಹಣ ಕಳೆದುಕೊಳ್ಬೋದು, ಬೆಂಕಿ ಅಪಘಾತಗಳಾಗ್ಬೋದು. ಕೋಪ ಗರ್ವ ಅನ್ನೋದು ಬೇಡ.
ಅದರಿಂದ ಅವಾಯ್ಡ್ ಮಾಡಿ. ಕೇತು ದೃಷ್ಟಿ ಇಲ್ಲ, ರಾಹು ಮಾತ್ರ ದೃಷ್ಟಿ ಇದೆ ಅಂತೇಳಿ ನಡೀತಾ ಇದೆ. ಯಾಕಂದ್ರೆ ರಾಹು ಸರ್ಪದ ತಲೆ, ಕೇತು ಅಂದ್ರೆ ಸರ್ಪದ ಬಾಲ. ಯಾಕೆ ತಲೆ ಮತ್ತೆ ಬಾಲ ಕಟ್ಟಾಗೋಯ್ತು ಅಂದ್ರೆ ಪುರಾಣಗಳಲ್ಲಿ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ರಾಹುಕೇತುಗಳನ್ನ ಕಟ್ ಮಾಡ್ಬಿಡ್ತಾನೆ. ಯಾಕೆ ಅಂದ್ರೆ ರಾಹುಕೇತುಗಳು ರಾಕ್ಷಸರು, ದೇವತೆಗಳ ಜೊತೆ ಕುತ್ಕೊಂಡು ಗೊತ್ತಿಲ್ಲದೆ, ಅಂದ್ರೆ ಎಲ್ಲರೂ ದೇವತೆಗಳು ಅಮೃತವನ್ನು ಕುಡಿಬೇಕಾದ್ರೆ ತಾವು ಕೂಡ ಕುಡಿದು ಬಿಡ್ತಾರೆ ಸಮುದ್ರ ಮಂಥನ ಸಮಯದಲ್ಲಿ. ಆಗ ಗೊತ್ತಾಗ್ಬಿಡುತ್ತೆ ಇವರು ರಾಕ್ಷಸ ಅಂತ. ವಿಷ್ಣು ಕಟ್ ಮಾಡಿದ ತಕ್ಷಣ ಅಮೃತ ಕುಡಿದ್ರಿಂದ ಅವ್ರು ಅಮರರಾಗ್ತಾರೆ. ಆಮೇಲೆ ಗ್ರಹಗತಿಗಳಾಗಿ ಛಾಯಾಗ್ರಹಗಳಾಗಿ ನಾವು ಮಾಡುವಂತಹ ಕ್ಷಮೆನೂ ಕೂಡ ಕೇಳ್ತಾರೆ ಮಹಾವಿಷ್ಣುವನ್ನ. ಆಗ ಗ್ರಹಗತಿಗಳಾಗಿ ನಾವು ಮಾಡದಂತಹ ಕರ್ಮ ಒಳ್ಳೆಯದು ಮತ್ತು ಕೆಟ್ಟದಕ್ಕೆ ಫಲ, ಶುಭ ಮತ್ತೆ ಅಶುಭ ಫಲಗಳನ್ನ ರಾಹುಕೇತುಗಳು ಕೊಡ್ತಾರೆ. ರಾಹು ಕೇತುಗಳು ಕೊಟ್ರೆ ನಿಮ್ಮ ಜನ್ಮ ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಅತ್ಯಂತ ಶುಭ ಫಲ ಫಲ ಕೊಡ್ತಾ ಇದ್ರೆ ಬಹಳ ಎತ್ತರವಾದಂತ ಮಾಡಿ ಮೇಲಿರೋ ಮನೆ ಕಟ್ಬೋದು ನೀವು, ಮಲ್ಟಿ ಕಾಂಪ್ಲೆಕ್ಸ್ ಬಿಲ್ಡಿಂಗು ಕೂಡ ಕಟ್ಬೋದು, ಇಲ್ಲ ಅಂದ್ರೆ ಅದನ್ನ ಕಳ್ಕೊಳ್ಳಬಹುದು. ಅದಕ್ಕೆ ನಿಮ್ಮ ಜನ್ಮ ಜಾತಕದಲ್ಲಿರುವಂತಹ ರಾಹುವಿನ ಪ್ರಭಾವ ಕೂಡ ಬಹಳ ಮುಖ್ಯವಾಗಿರುತ್ತೆ. ಜನ್ಮ ಜಾತಕದಲ್ಲಿ ಕೇತುವಿನ ಪ್ರಭಾವ ಕೂಡ ಹೇಗಿದೆ ಅನ್ನೋದನ್ನ ನಿಮ್ಮ ಜಾತಕ ನೋಡಿದಾಗ ಗೊತ್ತಾಗುತ್ತೆ. ಪ್ರಿಯ ವೀಕ್ಷಕರೇ, ನನ್ನ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ. ಏನಪ್ಪ ಗುರೂಜಿಯವರು ಈ ತರ ನೆಗೆಟಿವ್ ಹೇಳ್ತಾರೆ ವೃಶ್ಚಿಕ ರಾಶಿಯವ್ರ ಮೇಲೆ, ಇವ್ರಿಗೇನು ಕೋಪನ ಅಂತ ತಿಳ್ಕೊಬೇಡಿ. ನನಗೆ ಯಾಕೆ ಎಲ್ಲಾ ರಾಶಿಗಳ ಮೇಲೇನೂ ನನಗೆ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋ ಅಂತಾನೆ ಭಾವನೆ ಇರುತ್ತೆ. ಆದ್ರೆ ನನ್ನ ಕರ್ತವ್ಯ ಸರ್ವಸ್ಯ ಲೋಚನಂ ಶಾಸ್ತ್ರಂ ಕರ್ತವ್ಯ ಆಗಿರುತ್ತೆ. ಕತ್ಲೆಯೊಳಗೆ ಬೆಳಕನ್ನ ತೋರಿಸ್ಬೇಕು, ಪರಿಹಾರವನ್ನು ಕೂಡ ನಿಮಗೆ ಹೇಳಬೇಕು ಅನ್ನೋದಿರುತ್ತೆ. ಆದ್ರಿಂದ ಪರಿಹಾರ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ನೀವು ವೃಶ್ಚಿಕ ಲಗ್ನ ಜಾತಕರಾಗಿದ್ರೆ ವೃಶ್ಚಿಕ ಲಗ್ನ ಜಾತಕರಾಗಿದ್ರೆ ಶಂಖಫಲ ಕಾಲ ಸರ್ಪದೋಷ ಉಂಟಾಗುತ್ತೆ. ಅದು ವೃಶ್ಚಿಕ ರಾಶಿಯವರಾಗಿದ್ರೆ ಅದರ ಫಲ ಸ್ವಲ್ಪ ಕಡಿಮೆ ಇರುತ್ತೆ. ಚತುರ್ಥದಲ್ಲಿ ರಾಹು, ದಶಮದಲ್ಲಿ ಕೇತು ಇದ್ದಾಗ ಶಂಖಪಾಲ ಕಾಳಸರ್ಪದೋಷ, ಶ್ರಮಕ್ಕೆ ತಕ್ಕ ಪ್ರತಿಫಲ ನಿಮಗೆ ದೊರೆಯೋದಿಲ್ಲ. ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಾಣಬೇಕಾಗುತ್ತೆ. ವಿದ್ಯಾರ್ಜನೆ ಮಾಡೋದಕ್ಕೂ ಕೂಡ ಕಷ್ಟ ಆಗ್ಬೋದು. ಆಸ್ತಿ ಪಾಸ್ತಿ ವಿಷಯಗಳಲ್ಲೂ ಕೂಡ ಕಷ್ಟವನ್ನ ಅನುಭವಿಸುವಂತಹ ಸಾಧ್ಯತೆಗಳಿದೆ. ಅಂತಹ ಜಾತಕರು ನಾಗಾರಾಧನೆಯನ್ನ ಮಾಡ್ತಾ ಪ್ರತಿ ಪಂಚಮಿ ಮತ್ತು ಷಷ್ಠಿಯಂದು ಸರ್ಪದೇವತೆಗಳಿಗೆ ಹಾಲು ತುಪ್ಪದ ಅಭಿಷೇಕ ಮಾಡಿ ತನಿ ಎರೆಯಬೇಕು ಅನ್ನುವಂತಹ ಪರಿಹಾರವನ್ನು ಕೂಡ ನಿಮಗೆ ತಿಳಿಸ್ತಾ, ಯಾರ್ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ, ನೀವೇನ್ ಮಾಡಬೇಕು? ಶಿವನಿಗೆ ಓಂ ರುದ್ರಾಯ ನಮಃ ಅಂತೇಳಿ ರುದ್ರಾಭಿಷೇಕವನ್ನು ಕೂಡ ಮಾಡಿಸ್ಬೇಕು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ನಿಮಗೆ ಸುಖ ಶಾಂತಿ, ನಿಮ್ಮ ಜೀವನ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಗೊತ್ತಾಗ್ಲಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.